ಬೆಲ್ಲ ಬೇಕು ಅನ್ನಿಸ್ತದ, ಬೇವು ಬ್ಯಾಡ ಅನ್ನಿಸ್ತದ. ಬೇಕು ಅನಿಸೋ ಬೆಲ್ಲ, ಬ್ಯಾಡ ಅನಿಸೋ ಬೇವು ಎರಡೂ ಸಮನಾಗಿ ಇದ್ರೆ ಅಲ್ಲೇನ್ರಿ ಬದುಕು. ಬೇವು ಬೆಲ್ಲದ ಹಬ್ಬ ಯುಗಾದಿ ಬಗ್ಗೆ ನನ್ನ ಗೆಳೆಯ ಅಕ್ಷಯ್ ಒಂದು ನಾಲ್ಕು ಮಾತಾಡೋಣ, ಬರಲ್ಲ ಕೇಳ್ಕೊಂಬರೋಣ. ಈ ಉಗಾದಿ ಅಥವಾ ಯುಗಾದಿ ಅಂದರೆ ಏನು?
ಯುಗಾದಿ ಅಂದ್ರೆ ಏನಲ್ಲಪ್ಪ, ಬೇರೆ ಏನಲ್ಲ. ಯುಗಾದಿ ಅಂದ್ರೆ ಹೊಸ ವರ್ಷ ಅಂತ ಅರ್ಥ. ಅದನ್ನು ಸೌರಮಾನ ಮತ್ತು ಚಾಂದ್ರಮಾನ ಹಿಂಗೆ ಎರಡು ರೀತಿಯಾಗಿ ಆಚರಿಸ್ತಾರೆ. ಸೌರಮಾನ ಅಂತಂದ್ರೆ ಸೂರ್ಯನ ನಡವಳಿಕೆ, ಅದರ ಮೇಲೆ ನಡೆಯುವಂಥದ್ದು ಸೌರಮಾನ. ಚಂದ್ರನ ನಡವಳಿಕೆ, ಅವನ ಚಲನವಲನಗಳ ಮೇಲೆ ನಡೆಯುವಂಥದ್ದು ಚಾಂದ್ರಮಾನ. ಇಲ್ಲಿ ಗಮನಿಸು, ಯುಗಾದಿ ಅನ್ನೋಲ್ಲಿ ಎರಡು ಶಬ್ದ ಇದೆ, ಯುಗ ಮತ್ತು ಆದಿ. ಯುಗ ಅಂದರೆ ಸೃಷ್ಟಿಯ ಕಾಲಮಾನ, ಅರ್ಥಾತ್ ಹೊಸ ವರ್ಷ ಅಂತ ಅರ್ಥ, ಹೊಸ ವರ್ಷ. ಆದಿ ಅಂದರೆ ಆರಂಭ ಅಂತ ಅರ್ಥ. ಎರಡೂ ಸೇರಿಸಿ ಯುಗಾದಿ ಅಂದರೆ ಸೃಷ್ಟಿಯ ಕಾಲಮಾನದ ಆರಂಭ ಅಥವಾ ಹೊಸ ವರ್ಷದ ಆರಂಭ ಅಂತ ಅರ್ಥ ಸಿಗುತ್ತೆ. ಈ ರೀತಿ ಯುಗಾದಿ ಎಂಬ ಪದಕ್ಕೆ ಹೊಸ ವರ್ಷದ ಆರಂಭ ಅಂತ ಹೆಸರಿದೆ. ಇದನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾರೆ. ನಾವು ಯುಗಾದಿ ಅಂತ ಹೇಳ್ತೀವಿ, ಉತ್ತರ ಕರ್ನಾಟಕ ಮಂದಿ ಅದನ್ನು ಒಂದು ಸ್ವಲ್ಪ ಉಗಾದಿ ಅಂತ ಹೇಳಿ ಹೇಳ್ತಾರೆ. ಯುಗಾದಿ ಮತ್ತು ಉಗಾದಿ ಎರಡೂ ಬೇರೆ ಬೇರೆ ಅಲ್ಲ, ಎರಡೂ ಒಂದೇ. ಯುಗಾದಿ ಅನ್ನೋದು ತತ್ಸಮ ರೂಪ, ಉಗಾದಿ ಅನ್ನೋದು ತದ್ಭವ ರೂಪ ಅಷ್ಟೆ. ಇದನ್ನು ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಉತ್ತರ ಭಾರತದ ಕೆಲವೊಂದು ಪ್ರದೇಶಗಳಲ್ಲಿ ಆಚರಿಸ್ತಾರೆ. ಮಹಾರಾಷ್ಟ್ರದಲ್ಲಿ ಇದನ್ನು ಗುಡಿಪಾಡವ ಅಂತಾರೆ, ಉತ್ತರ ಭಾರತದ ಪ್ರದೇಶಗಳಲ್ಲಿ ಬೈಸಾಖಿ ಅಂತಾರೆ. ಹೀಗೆ ಅವರು ಆಚರಿಸ್ತಾರೆ. ನಮಗೂ ಅವರಿಗೂ ಆಚರಣೆಗಿರೋದು ಒಂದೇ ಹಬ್ಬ. ನಾವು ದೇವರ ಪೂಜೆ, ನೈವೇದ್ಯ ಈ ರೀತಿ ಆಚರಿಸ್ತೀವಿ, ಅವರು ಅದನ್ನು ಒಂದು ಬೇರೆ ರೀತಿಯಲ್ಲಿ ಆಚರಿಸ್ತಾರೆ. ಮಹಾರಾಷ್ಟ್ರ ಜನ ಅದನ್ನು ಆಚರಿಸೋದು ಹೆಂಗೆ ಅಂದ್ರೆ, ಒಂದು ಬಿದಿರಿನ ಕೋಲಿಗೆ ಒಂದು ರೇಷ್ಮೆ ಬಟ್ಟೆಯನ್ನು ಸುತ್ತಿ ಅದಕ್ಕೊಂದು ಬಿಂದಿಗೆ ಜೋಡಿಸಿ ಅದಕ್ಕೆ ಮಾವು ಅಥವಾ ಬೇವು ಇದರ ಚಿಗುರನ್ನು ಅದಕ್ಕೆ ಕಟ್ಟಿ ಅದನ್ನು ಅವರು ಪೂಜಿಸ್ತಾರೆ. ಗುಡಿ ಅಂದ್ರೆ ಕೋಲು, ಪಾಡ್ವ ಅಂದ್ರೆ ಹಬ್ಬ ಅಂತ ಅರ್ಥ. ಇದು ನಮಗೂ ಅವರಿಗೂ ಆಚರಣೆಯಲ್ಲಿರೋ ವ್ಯತ್ಯಾಸ ವಿನಃ ಯಾವುದೇ ರೀತಿಯಂತಹ ಸಂಪ್ರದಾಯಗಳಲ್ಲಿ ವ್ಯತ್ಯಾಸ ಇರುವುದಿಲ್ಲ. ನಮಗೆ ಹೆಂಗೆ ಹೊಸ ವರ್ಷ ಯುಗಾದಿ ಅಂತ ಹೇಳ್ತೀವೋ ಹಂಗೆ ಅವರಿಗೆ ಹೊಸ ವರ್ಷವೇ ಯುಗಾದಿ ಅಂತ ಅನ್ಸ್ಕೊಳತ್ತೆ.
ಯುಗಾದಿ ಅಂದ್ರೆ ಏನು ಅಂತ ಹೇಳ್ದಿ. ಯುಗಾದಿಯನ್ನು ನಮ್ಮ ಕಡೆ ಹೆಂಗೆ ಆಚರಿಸ್ತಾರೆ?
ಯುಗಾದಿ ನಮ್ಮಲ್ಲಿ ಬಹಳ ವಿಶೇಷವಾಗಿ ಮತ್ತು ವಿಭಿನ್ನವಾಗಿ ಆಚರಿಸ್ತಾರೆ. ಯುಗಾದಿಯ ದಿನ ನಶಿಕ್ಲೆ ಎದ್ದು ತೈಲಾಭ್ಯಂಗ, ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡೋದು, ಇದು ಭಾರಿ ವಿಶೇಷ ನಮ್ಮಲ್ಲಿ. ನಾವು ದೊಡ್ಡವರಿಂದ ಹಚ್ಚಿಸಿಕೊಂಡು ನಾವು ಸಣ್ಣವ್ರಿಗೆ ಹಚ್ಚಿ, ನಾವು ದೊಡ್ಡವ್ರ ಕಡೆಯಿಂದ ಆಶೀರ್ವಾದ ಪಡ್ಕೊಂಡು ನಾವು ಸಣ್ಣವ್ರಿಗೆ ಆಶೀರ್ವಾದ ಮಾಡಿ ನಡೆಸುವಂಥದ್ದೇ ತೈಲಾಭ್ಯಂಗ, ಅಂದರೆ ಎಣ್ಣೆ ಹಚ್ಕೊಳ್ಳೋ ಶಾಸ್ತ್ರ. ಇದನ್ನು ಮುಗಿದ ಮೇಲೆ ಸ್ನಾನಾದಿ ನಿತ್ಯ ಕರ್ಮಗಳನ್ನು ಮುಗಿಸಿ, ನಿತ್ಯಾನುಷ್ಠಾನಗಳನ್ನು ಮುಗಿಸಿ, ಮಂಗಳ ದ್ರವ್ಯಗಳನ್ನು ಸ್ಪರ್ಶ ಮಾಡಿ, ಅದರ ದರ್ಶನ ಮಾಡಿ, ದೊಡ್ಡವರಿಗೆ ನಮಸ್ಕಾರ ಮಾಡಿ, ನಂತರದಲ್ಲಿ ಪಂಚಾಂಗ ಶ್ರವಣ ಮಾಡುವಂಥದ್ದು ಯುಗಾದಿಯ ದಿನ ವಿಶೇಷವಾದಂತಹ ಸಂಪ್ರದಾಯ. ಯಾವ ಮಂಗಳ ದ್ರವ್ಯಗಳು, ಯಾವುದು ಮಂಗಳ ಪದಾರ್ಥಗಳಂದರೆ ಯಾವುದು? ಅರಿಶಿನ, ಕುಂಕುಮ, ಹೂವು, ಬಳೆ, ದುಡ್ಡು, ಬೆಳ್ಳಿ ಕಾಯಿನು ಅಥವಾ ಬೆಳ್ಳಿ ಆಭರಣಗಳು, ಬಂಗಾರದ ಆಭರಣಗಳು, ಪೂರ್ಣ ಫಲ ಅನ್ನೋ ಒಂದು ಇದರಲ್ಲಿ ಒಂದು ಪೂರ್ಣ ಸಿಪ್ಪೆ ಇರೋವಂಥದ್ದೇ ಒಂದು ತೆಂಗಿನಕಾಯಿ, ಹಣ್ಣು, ಸೇರು, ಕಾಲ್ಪೋ ಪಾತ್ರೆ, ಅದರ ಅದರಲ್ಲಿ ಅಕ್ಕಿ ಹಾಕಿ ಅದನ್ನು ತುಂಬಿಡೋದು, ಮತ್ತು ಪುಸ್ತಕ, ಪೆನ್ನು, ಇವೆಲ್ಲವನ್ನೂ ಇಟ್ಟು ಅದರ ಮಧ್ಯದಲ್ಲಿ ಕನ್ನಡಿಯನ್ನೂ ಇಟ್ಟು ಆ ಕನ್ನಡಿಯಲ್ಲಿ ತಮ್ಮ ಮುಖವನ್ನು ನೋಡಿಕೊಂಡು ಮಂಗಳ ದ್ರವ್ಯಗಳನ್ನು ನೋಡಿ ನಂತರದಲ್ಲಿ ದೇವರಿಗೆ ನೋಡಿ ನಮಸ್ಕಾರ ಮಾಡುವಂಥದ್ದು ಸಂಪ್ರದಾಯ. ಇಷ್ಟೆಲ್ಲ ಯಾಕೆ ಮಾಡಬೇಕು ಅಂದರೆ, ಹೊಸ ವರ್ಷ ಆರಂಭ ಆಗ್ತಾ ಇದೆ. ಈ ವರ್ಷದಿಂದ ಜವಾಬ್ದಾರಿಗಳು ಮತ್ತೆ ಹೆಚ್ಚಾಗ ಹೆಚ್ಚಾಗುವಂಥ ಸಾಧ್ಯತೆಗಳಿರ್ತದೆ. ಅತಿಥಿಗಳು ಬಂದಾಗ ನಿತ್ಯ ಅತಿಥಿ ಸತ್ಕಾರ, ಕ್ಷೀರಾನ್ನಪಾನ, ಇವೆಲ್ಲವೂ ಆಗಬೇಕು ಅಂತಂದರೆ ನಮ್ಮಲ್ಲಿ ತರಕಾರಿಗಳಾಗಲಿ ದವಸ ಧಾನ್ಯಗಳಾಗಲಿ ಅದು ಹೆಚ್ಚಳ ರೀತಿಯಲ್ಲಿರಬೇಕು. ಆ ರೀತಿ ನಮ್ಮಲ್ಲಿ ಯಾವತ್ತೂ ದವಸ ಧಾನ್ಯಗಳು ಕ್ಷಯವಾಗದಂತೆ ಅಕ್ಷಯವಾಗಿ ಇರುವ ಹಾಗೆ ದೇವರೇ ಅನುಗ್ರಹಿಸು ಅನ್ನೋ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋ ರೀತಿಯಲ್ಲಿ ಈ ಒಂದು ಸಂಪ್ರದಾಯವನ್ನು ಸಂಪ್ರದಾಯವನ್ನು ಮಾಡಬೇಕು. ಅದೇ ರೀತಿ ಮಕ್ಕಳಿಗೆ ವಿದ್ಯೆ ಜೊತೆಗೆ ಸಂಸ್ಕಾರ ಜೊತೆಗೆ ಸಂಪ್ರದಾಯದ ಒಂದು ಮುಖ್ಯತೆ ಇವೆಲ್ಲವೂ ತಿಳಿಯಲಿ ಅನ್ನೋದಕ್ಕೆ ಮಾಡಬೇಕಾಗತ್ತೆ. ಇಷ್ಟು ನಂತರದಲ್ಲಿ ಪಂಚಾಂಗ ಶ್ರವಣ, ಪಂಚಾಂಗ ಪಠಣ, ಇಷ್ಟು ನಮ್ಮಲ್ಲಿ ಯುಗಾದಿಯ ಯುಗಾದಿಯ ಸಂಪ್ರದಾಯ ಮಾಡಬೇಕಾಗಿತ್ತು.
ಈ ಯುಗಾದಿ ಹಬ್ಬದ ದಿನ ಪಂಚಾಂಗ ಶ್ರವಣ ಮಾಡ್ರಿ ಅಂತಂತಾರೆ. ಈ ಪಂಚ ಅಂಗಗಳು ಯಾವುವು? ಈ ಪಂಚ ಅಂಗಗಳ ಶ್ರವಣದಿಂದ ಆಗೋ ಫಲ ಏನು ಅಂತ?
ಹಾಂ, ತುಂಬ ಒಳ್ಳೆಯ ಪ್ರಶ್ನೆ. ಪಂಚಾಂಗ ಅಂದರೆ ಐದು ಅಂಗಗಳು. ಯಾವುದ್ಯಾವುದು? ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ಈ ಐದು ಸೇರಿ ಪಂಚಾಂಗ ಅಂತ ಅನ್ಸ್ಕೊಳ್ಳುತ್ತೆ. ನಾವು ಈ ಪಾಶ್ಚಾತ್ಯ ಸಂಪ್ರದಾಯ ಬಂದ ಮೇಲೆ ನಾವು ಡೇಟು, ಯಾವ ಡೇ, ಟೈಮು ಹೀಗೆಲ್ಲ ಬರಿತೀವಲ್ಲ, ಇದು ಪುರಾಣ ಕಾಲದಲ್ಲಿ ಅವರು ಈ ದಿನ ಇದು ನಡೆದಿತ್ತು ಅನ್ನೋದನ್ನು ನಮೂದನೆ ಮಾಡಲಿಕ್ಕೆ ಈ ಐದನ್ನು ಬಳಸ್ತಾ ಇದ್ದರು. ಈ ಕರಣದಲ್ಲಿ, ಈ ಯೋಗದಲ್ಲಿ, ಈ ತಿಥಿಯಂದು, ಈ ವಾರದಂದು ಹೀಗೆ ನಡೆದಿತ್ತು ಅಂತ ಹೇಳ್ತಿದ್ರು. ಅದೇ ಸಂಪ್ರದಾಯ ನಮ್ಮಲ್ಲಿ ಬಂದಿದೆ. ಈ ಐದು ತುಂಬ ಮುಖ್ಯ, ತುಂಬಾ ಮುಖ್ಯ. ಯಾಕೆ? ತಿಥಿಯ ದರ್ಶನದಿಂದ, ತಿಥಿಯ ಶ್ರವಣದಿಂದ ನಮಗೆ ಶ್ರೀ ಅಂದರೆ ಸಂಪತ್ತು ದೊರಕುತ್ತೆ. ವಾರದ ದರ್ಶನದಿಂದ ಆಯುಷ್ಯವು ವೃದ್ಧಿಯಾಗತ್ತೆ. ನಕ್ಷತ್ರದ ದರ್ಶ ನಕ್ಷತ್ರದ ಶ್ರವಣದಿಂದ ನಮಗೆ ಪಾಪವು ನಿವಾರಣೆ ಆಗುತ್ತೆ. ಯೋಗದಿಂದ ರೋಗವು ನಿವಾರಣೆ ಆಗುತ್ತೆ. ಇನ್ನು ಕರ್ಣದ ಶ್ರವಣದಿಂದ ಕಾರ್ಯಸಿದ್ಧಿಯಾಗುತ್ತೆ. ಹೀಗೆ ಐದು ಪಂಚಾಂಗಗಳಲ್ಲಿ ಐದು ಬೇರೆ ಬೇರೆ ಆದಂತಹ ಫಲಶ್ರುತಿಗಳಿವೆ. ಗುರುಕುಲಗಳಲ್ಲಿ ಬೆಳಗ್ಗೆ ಪ್ರಾತಸ್ತೋತ್ರದ ಸಮಯದಲ್ಲಿ ಒಂದು ಶ್ಲೋಕವನ್ನು ಹೇಳ್ತಾರೆ. ತಿಥೇಶ್ಚ ಶ್ರೇಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರ ಧರತೆ ಪಾಪಂ ಯೋಗ ದ್ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿ ಸ್ಯಾತ್ ಪಂಚಾಂಗ ಫಲಮುತ್ತಮಂ. ಐದು ಪಂಚ ಅಂಗಗಳಿಂದ ಐದು ಬೇರೆ ಬೇರೆ ರೀತಿಯಾದಂತಹ ಫಲಗಳಿದೆ. ಆದ್ದರಿಂದಾಗಿ ಈ ಫಲವನ್ನು, ಈ ಪಂಚಾಂಗವನ್ನು ನಿತ್ಯವೂ ಶ್ರವಣ, ನಿತ್ಯವೂ ಪಠನ ಮಾಡಬೇಕು. ಆದರೆ ನಾವು ಅದನ್ನು ಮಿನಿಮೈಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ವರ್ಷಕ್ಕೆ ಒಮ್ಮೆ ಆದರೂ ನಾವು ಓದೋಣ ಅನ್ನೋದನ್ನು ತಂದಿದ್ದೀವಿ. ಆದ್ದರಿಂದಾಗಿ ಅದು ವರ್ಷಕ್ಕೆ ಒಮ್ಮೆ ಅಲ್ಲ, ಇಡೀ ವರ್ಷದಲ್ಲಿ ಅದನ್ನು ಓದುವಂತಹ ಸಂಪ್ರದಾಯ ನಮ್ಮಲ್ಲಿ ಮೊದಲಿಂದನೂ ಇತ್ತು. ಅದನ್ನು ನಾವೀಗ ವರ್ಷಕ್ಕೆ ಒಮ್ಮೆ ಅನ್ನೋದನ್ನು ತಂದಿದ್ದೀವಿ. ಹಾಗಾಗಿ ಯುಗಾದಿಯ ದಿನ ಪಂಚಾಂಗ ಶ್ರವಣ ಮತ್ತು ಪಂಚಾಂಗ ಪಠಣ ಅಂದರೆ ಇದೆ ಐದು ಅಂಗಗಳ ಶ್ರವಣ ಮತ್ತು ಐ ಐದು ಅಂಗಗಳ ಪಠಣ.
ಪಂಚಾಂಗ ಪಠಣ ಶ್ರವಣದ ಬಗ್ಗೆ ಹೇಳಿದೆ. ಪಂಚಾಂಗ ಓದೋ ಕ್ರಮ ಹೆಂಗೆ?
ಹಾಂ, ಕ್ರಮವಾಗಿ ಸರಿಯಾಗಿ ಪ್ರಶ್ನೆಯೇ ಬಂದಿದೆ. ಪಂಚಾಂಗ ಪಠಣ ಕ್ರಮ ತುಂಬ ಸುಲಭ. ಏನಿಲ್ಲ, ಹೊಸ ವರ್ಷದ ಪಂಚಾಂಗ ತಗೊಳ್ಳೋದು. ಪೂರ್ವಕ್ಕೆ ದಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ನಮ್ಮ ಎದುರುಗಡೆ ಒಂದು ಮಣೆ ಇಟ್ಕೊಂಡು ಮಣೆ ಮೇಲೆ ಒಂದು ರಂಗೋಲಿ ಹಾಕ್ಕೊಂಡು ಅದ್ರ ಮೇಲೆ ಪಂಚಾಂಗ ಇಡೋದು. ಪಂಚಾಂಗ ಇಟ್ಟು ಕೈ ಮುಕ್ಕೊಂಡು ಶುಕ್ಲಾಂಬರಧರಂ ಶ್ಲೋಕ ಮತ್ತು ಸರ್ವಮಂಗಳ ಮಾಂಗಲ್ಯ ಶ್ಲೋಕ ಪಠಿಸೋದು. ಆಮೇಲೆ ಪಂಚಾಂಗ ತೆಗೆಯೋದು. ಎರಡನೇ ಅಥವಾ ಮೂರನೇ ಪುಟದಲ್ಲಿ ವಾರ್ಷಿಕ ಬೆಳೆಗಳು ಅಥವಾ ವಾರ್ಷಿಕ ಫಲಗಳು ಅಂತ ಕೊಟ್ಟಿರ್ತಾರೆ. ಅದನ್ನು ಸಂಸ್ಕೃತದಲ್ಲಿದ್ದರೆ ಬಿಟ್ಟುಬಿಡ್ರಿ, ಅದ್ರ ಕೆಳಗಡೆ ಕನ್ನಡದಲ್ಲಿ ಸಾರಾಂಶ ಕೊಟ್ಟೇ ಇರ್ತಾರೆ, ಅದನ್ನು ಓದ್ರಿ, ಒಂದೂ ಪದ ಬಿಡಬಾರ್ದು ಅದರಲ್ಲಿ. ತದನಂತರದಲ್ಲಿ ವಾರ್ಷಿಕ ಗ್ರಹಣಗಳು ಅಂತ ಕೊಟ್ಟಿರ್ತಾರೆ, ಅಲ್ಲಿರೋ ಫಲಶ್ರುತಿಯನ್ನು ಓದ್ರಿ, ಕನ್ನಡದಲ್ಲಿ ಕೊಟ್ಟಿರ್ತಾರೆ ಅದನ್ನು ಸಾರಾಂಶ. ಅದಾದ ಮೇಲೆ ಅವತ್ತಿನ ದಿನದ ಪಂಚಾಂಗಗಳು ನಾ ಈಗೇನು ಹೇಳಿದ್ನೋ ಅವೆಲ್ಲವನ್ನೂ ಒಮ್ಮೆ ಹೇಳ್ರಿ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಈ ಐದನ್ನೂ ಹೇಳ್ರಿ. ಇಷ್ಟೆಲ್ಲ ಹೇಳಿದ ಮೇಲೆ ಪುಸ್ತಕವನ್ನು ಮುಚ್ಚಿ ಮತ್ತೆ ಆ ಮಣೆ ಮೇಲಿಟ್ಟು ಅದ್ರ ಮೇಲೆ ಒಂದು ನಾಲ್ಕು ಮಂತ್ರಾಕ್ಷತೆ ಕಾಳು ಹಾಕಿ ಒಂದು ಆರತಿ ಎತ್ತಿ, ಮೊದಲು ದೇವರಿಗೆ ಆರತಿ ಮಾಡಿ ಆಮೇಲೆ ಪಂಚಾಂಗಕ್ಕೆ ಆರತಿ ಮಾಡಬೇಕು. ಆರತಿ ಮಾಡಿ ಆರತಿಯನ್ನೆಲ್ಲರಿಗೂ ತಗೊಂಡು ಆಮೇಲೆ ಮಂತ್ರಾಕ್ಷತೆಯನ್ನು ಮೊದಲಿಗೆ ಯಜಮಾನ ತನ್ನ ತಲೆ ಮೇಲೆ ಹಾಕ್ಕೊಂಡು ನಂತರದಲ್ಲಿ ಬಂಧುಗಳಿಗೆಲ್ಲ ಕೊಟ್ಟು ಕೃಷ್ಣಾರ್ಪಣ ಹೇಳ್ಬಿಡೋದು. ಇಷ್ಟೇ ತುಂಬ ಸುಲಭವಾದ ಪಂಚಾಂಗ ಪಠಣ ಕ್ರಮ.
ಈ ಹಬ್ಬದ ದಿನ ಒಂದು ಬಟ್ಲದಾಗ ಬೇವು ಬೆಲ್ಲ ಹಾಕಿ ರೆಡಿ ಇಟ್ಟ ಬಿಟ್ಟಿರ್ತಾರೆ. ಈ ಯುಗಾದಿ ದಿನಾನೇ ಈ ಬೇವು ಬೆಲ್ಲ ಯಾಕೆ ತಿನ್ಬೇಕು ಅಂತ.
ಯುಗಾದಿಯ ದಿನ ವಿಶೇಷವಾಗಿ ಯುಗಾದಿ ದಿನ ತಿನ್ಬೇಕಂತ ಯಾರು ಹೇಳಿದ್ ನಿಮಗೆ? ಯುಗಾದಿ ದಿನ ಅಲ್ಲ, ದಿನಂಪ್ರತಿ ತಿನ್ನಲೇಬೇಕು. ನೀವು ಈ ಉಡುಪಿ ಕಡೆ ಹೋಗ್ರಿ, ಉಡುಪಿ ಮಂಗಳೂರು ಕಡೆ, ಅವ್ರೊಂದು ತಮಗೆ ನೀರಿಟ್ರಂದ್ರೆ ಬಾಜುಕ್ ಒಂದು ಸಣ್ಣ ಬಟ್ಲದಾಗ ಒಂದು ನಾಲ್ಕು ಬೆಲ್ಲದ ಹಚ್ಚಿ ಇಟ್ಟ ಬಿಟ್ಟಿರ್ತಾರೆ. ಎದಕ್ಕೆ? ಹೊರಗೆ ಬಿಸಿಲಿಂದ ಬಂದಿರ್ತೀರಿ, ಒಂದು ಕ ಒಂದು ಈಟ ಹಳಕ್ಕೆ ಬೆಲ್ಲ ಹಾಕ್ಕೊಂಡು ನೀರು ಕೊಟ್ಟಿರ್ತಂದ್ರೆ ಹೊಟ್ಟೆಗೆ ತಂಪಿರ್ತದೆ ಅನ್ನೋದು. ಅದು ಯುಗಾದಿಯಿಂದ ವಿಶೇಷವಾಗಿ ಪ್ರಾರಂಭ. ಯಾಕಂದರೆ ಯುಗಾದಿಯಿಂದ ಬ್ಯಾಸಿಗೆ ಸ್ಟಾರ್ಟ್ ನೋಡ್ರಿ. ಅದಕ್ಕೆ ಬೆಲ್ಲ ತಿಂದ ಮೇಲೆ ಬೇವು ಯಾಕೆ ತಿನ್ನಬೇಕು, ಸಿಹಿ ತಿಂದ ಮೇಲೆ ಕಹಿ ಯಾಕೆ ತಿನ್ನಬೇಕು ಅಂದ್ರೆ, ಬೆಲ್ಲ ಶಾಖ, ಅದು ಉರಿ ವಸ್ತು. ಬೆಲ್ಲ ಬರೋದು ಯಾವುದರಿಂದ? ಕಬ್ಬಿನ ಹಾಲು. ಕಬ್ಬಿನ ಹಾಲು ಅದು ಉರಿ. ಕುಡೀರಿ, ಒಂದು ನಾಲ್ಕು ಲೋಟ ದಿವಸ ಕುಡೀರಿ, ಉರಿ ಆಗ್ತದೆ ಹೊಟ್ಯಾಗ, ಝಳ ಆಗ್ತದೆ. ಅದರಿಂದ ಹುಟ್ಟಿದ್ದು ಮತ್ತು ಬೆಲ್ಲ ಅಂದ್ರೆ ಮತ್ತು ಅದು ಉರಿನ, ದಿವಸ ದಿವಸ ತಿಂದ್ರೆ ಅದು ಉರಿ ಆಗೇ ಆಗ್ತದೆ. ಅದಕ್ಕೆ ಆ ಉರಿಯನ್ನು ಕಡಿಮೆ ಮಾಡಬೇಕಲ್ಲ, ಆ ಒಂದು ಉದ್ದೇಶಕ್ಕೆ ಬೇವನ್ನು ತಿನ್ನೋದು. ಬೇವು ಬೆಲ್ಲ ಇದೆರಡು ಸರಿಸಮಾನವಾಗಿ ತೊಗೊಂಡ್ರೆ ನಮ್ಮ ಆರೋಗ್ಯ ಪರಿಸ್ಥಿತಿ ಸರಿಯಾಗಿರುತ್ತೆ. ಬೆಲ್ಲ ತಿಂದ ಮೇಲೆ ನೀರು ಕುಡಿದ್ರೆ ನಮ್ಮ ಆರೋಗ್ಯ ಪರಿಸ್ಥಿತಿ ಸರಿಯಾಗಿರುತ್ತೆ. ಈಗ ಬಂದಾವಲ್ಲ ಗ್ಲೂಕಾನ್ ಡಿ ಅವೆಲ್ಲ ಹಾಕ್ಕೊಂಡು ಕುಡೀರಿ ಅಂಥೇಳಿ, ಅದು ಎಲ್ಲಿಂದ ಮತ್ತು ಅವರೆಲ್ಲ ಶುರು ಮಾಡಿದ್ದು? ಇದನ್ನು ನೋಡಿಕೊಂಡೇ ಶುರು ಮಾಡಿದ್ದು. ಹಾಗಾಗಿ ಇದು ಸಾಂಪ್ರದಾಯಿಕವಾಗಿ ಆಯಿತು, ಇದು ವೈಜ್ಞಾನಿಕವಾಗಿ ಆಯಿತು, ಕ್ಷಮಿಸಿ. ಸಾಂಪ್ರದಾಯಿಕವಾಗಿ ಹೇಳೋದಾಗಿದ್ದರೆ ಬೆಲ್ಲವನ್ನು ಸಂತೋಷದ ಕ್ಷಣ ಅಂತಿಟ್ಕೊಂಡು, ಬೇವನ್ನು ಕಷ್ಟದ ಕ್ಷಣ ಅಂತಿಟ್ಕೊಂಡು, ಎರಡನ್ನೂ ಕೂಡ ನಾವು ಸರಿಸಮಾನವಾಗಿ ಯುಗಾದಿಯ ಯುಗಾದಿಯ ದಿನ ಅದನ್ನು ಸ್ವೀಕಾರ ಮಾಡೋದು ಯಾಕೆಂದರೆ, ಇವತ್ತಿನಿಂದ ಆರಂಭಿಸಿ ಈ ವರ್ಷದ ಕೊನೆಯವರೆಗೂ ಅದು ಕಷ್ಟನೇ ಬರಲಿ ಸುಖನೇ ಬರಲಿ ಎರಡನ್ನೂ ನಾನು ಸರಿಸಮಾನವಾಗಿ ಕಾಣ್ತೇನೆ ಅನ್ನೋದರ ಒಂದು ಸೂಚನೆಗಾಗಿ, ಈ ಒಂದು ಸೂಚಕವಾಗಿ ನಾವು ಬೆಲ್ಲ ಮತ್ತು ಬೇವು ಎರಡನ್ನೂ ಸರಿಸಮಾನವಾಗಿ ನಾವು ಸ್ವೀಕಾರ ಮಾಡುವಂಥದ್ದು. ಅದನ್ನು ಸ್ವೀಕಾರ ಮಾಡಬೇಕಾದರೂ ಕೂಡ ಈಗೀಗ ಶುರುವಾಗಿಲ್ಲ, ಅದು ಪುರಾಣ ಕಾಲದಿಂದನೂ ಇದೆ. ಅದನ್ನು ಸ್ವೀಕಾರ ಮಾಡಬೇಕಾದರೂ ಕೂಡ ಒಂದು ಪೌರಾಣಿಕ ಶ್ಲೋಕ ಇದೆ. ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬ ಕಂಬಳ ಭಕ್ಷಣಂ. ಶತಾಯುರ್ ವಜ್ರದೇಹಾಯ, ನೂರು ವರ್ಷಗಳ ಕಾಲ ನನ್ನ ದೇಹ ಸದೃಢವಾಗಿರಬೇಕು. ಸರ್ವ ಸಂಪತ್ಕರಾಯ ಚ, ಯಾಕೆ ದೇಹ ಯಾಕೆ ಸದೃಢವಾಗಿರಬೇಕು ನೂರು ವರ್ಷ? ನೂರು ವರ್ಷ ಬದುಕಿ ನಾವು ಏನು ಮಾಡೋದದು? ಸರ್ವ ಸಂಪತ್ಕರಾಯ ಚ, ಎಲ್ಲ ಸಂಪತ್ತು ಸಿಗಬೇಕು ನಮಗೆ. ದುಡ್ಡು ಮಾತ್ರ ಅಲ್ಲ ಸಂಪತ್ತು, ಇಡೀ ಎಲ್ಲ ಸಂಪತ್ತು ಬೇಕು. ವಿದ್ಯೆ ಎಂಬ ಸಂಪತ್ತು ಬೇಕು, ಧನಧಾನ್ಯ ಎಂಬ ಸಂಪತ್ತು ಬೇಕು, ಗೋ ಸಂಪತ್ತು ಬೇಕು, ಈ ಎಲ್ಲ ಸಂಪತ್ತು ನಮಗೆ ಸಿಗಬೇಕು. ಸರ್ವಾರಿಷ್ಟ ವಿನಾಶಾಯ, ಎಲ್ಲ ಅರಿಷ್ಟವೂ ನಾನು ಅದನ್ನು ಸಹಿಸುವಂಥ ಶಕ್ತಿ ಬೇಕು, ಅದನ್ನು ವಿನಾಶ ಮಾಡುವಂಥ ಶಕ್ತಿ ಬೇಕು. ಅದಕ್ಕೆ ದೇಹ ಸದೃಢವಾಗಿರಬೇಕು. ಹಾಗಾಗಿ ನಾನು ಬೇವು ಬೆಲ್ಲ ಎಲ್ಲವನ್ನೂ ತಿಂತೇನೆ. ಇದರ ಅರ್ಥ ಏನು? ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳಿದ್ದಾರೆ. ಶರೀರ ಸದೃಢವಾಗಿತ್ತಂದರೆ ನಾವು ಧರ್ಮದ ಏನೇ ಧರ್ಮದ ಕಾರ್ಯ ಇರಲಿ ಅದನ್ನು ಸದೃಢವಾಗಿ ಮಾಡಬಹುದು. ಶ್ರಾದ್ದ ಕರ್ಮ ಮಾಡಬೇಕಾದ್ರೆ ಸರಿಯಾಗಿ ನೆಲದಲ್ಲಿ ಕೂತ್ಕೊಂಡು ಮಾಡಬೇಕು ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ನೋಡಿರ್ತೀರಿ ನೀವು, ಶ್ರಾದ್ದ ಮಾಡ್ಬೇಕಾದ್ರೆ ಇಲ್ರಿ ಆಚಾರ ಮಂಡಿ ನೋವು ಅದರಿ, ನಾವು ಸ್ಟೂಲ್ ಮೇಲೆ ಹಾಕ್ಕೊಂಡು ಕೂತ್ಕೋತೀವಿ, ಇಲ್ರಿ ಆಚಾರ ಒದ್ದಿ ಉಟ್ಕೊಳಕ್ಕೆ ಆಗಂಗಿಲ್ರಿ, ಹೀಗೆಲ್ಲ ಮಾಡ್ತಾರೆ. ಅದರಿಂದ ಪಿತೃಗಳು ತೃಪ್ತಿ ಆಗಲ್ಲ. ಹಾಗಾಗಿ ಸದೃಢವಾದ ನಮಗೆ ದೇಹ ಬೇಕು. ಹಾಗಾಗಿ ನಮಗೆ ಸದೃಢವಾದ ದೇಹ ಬೇಕು ಅಂದರೆ ಅದನ್ನು ಈ ಒಂದು ಮೋಟಿವೇಶನ್ನಿಂದನೇ ಮಾತ್ರ ಸಾಧ್ಯ. ಈ ಬೆಲ್ಲ ಮತ್ತು ಬೇವು ಇದರಿಂದ ಮಾತ್ರ ಸಾಧ್ಯ ನಮ್ಮಲ್ಲಿ. ಆಗ ಹಾಗಾಗಿ ನಮಗೆ ಕಷ್ಟ ಬ ಕಷ್ಟ ಇರಲಾರ್ದೆ ಜೀವನ ಇಲ್ಲ. ನಿಮಗೊಂದು ಚಿಕ್ಕ ಉದಾಹರಣೆ ಕೊಡೋದಾದರೆ, ಬರೀ ಸ್ವೀಟನ್ನು ತಿಂತ ಹೋಗ್ರಿ, ನಿಮಗೆ ಸ್ವೀಟಿನ ಮಜಾ ಬರಂಗಿಲ್ಲ. ಬ್ಯಾಡ್ರಿ ಬರೀ ಖಾರ ತಿನ್ಕೊಂಡು ಹೋಗ್ರಿ, ನಿಮ್ಗೆ ಖಾರದ ಮಜಾ ಬರಂಗಿಲ್ಲ. ಅದ ನೀವು ಸ್ವೀಟು ಖಾರ ಸ್ವೀಟು ಖಾರ ಎರಡೂ ತಿನ್ಕೊಂಡು ಹೋಗ್ರಿ, ನಿಮಗೆ ಭಾಳ ಆನಂದ ಆಗ್ತದೆ. ಬೇಡ, ಆಸ್ಪತ್ರೆಗಳಲ್ಲಿ ಒಂದು ಮಷಿನ್ ನೋಡಿರ್ತೀರಿ ನೀವು, ಅಲ್ಲೇ ಮ್ಯಾಲೆ ಕೆಳಗೆ ಮ್ಯಾಲೆ ಕೆಳಗೆ ಮ್ಯಾಲೆ ಕೆಳಗೆ ಹೋಗ್ತಿರ್ತದೆ ಆ ಮಷೀನಿನ ಗೀಟು.
ಅಂದ್ರೆ ಏನರ್ಥ? ಆ ಜೀವಿ ಇನ್ನೂ ಬದುಕಿದಾನೆ ಅಂತ ಅರ್ಥ. ಅದ ನೆಟ್ಟಗೆ ಹೋತಂದ್ರೆ ಅವ ಸತ್ತಾನ ಅಂಥೇಳಿ ಅರ್ಥ, ಹೌದಾ? ಹಾಂ, ಹಾಗಾಗಿ ಜೀವನದಲ್ಲಿ ಮೇಲೆ ಕೆಳಗೆ, ಮೇಲೆ ಕೇಳೆ ಕೆಳಗೆ ಅಂದರೆ ಕಷ್ಟ, ಸುಖ ಕಷ್ಟ, ಸುಖ ಕಷ್ಟ ಎರಡೂ ಇರಬೇಕು. ಅವಾಗಲೇ ಜೀವನದಲ್ಲಿ ಒಂದು ಮಜಾ ಇರುತ್ತೆ. ಹಾಗಾಗಿ ಬೇವು ಅಂದರೆ ಕಷ್ಟ, ಬೆಲ್ಲ ಅಂದರೆ ಸುಖ, ಎರಡೂ ಇದ್ದುಕೊಂಡು ಆ ಎರಡನ್ನೂ ಕೂಡ ಸರಿಸಮಾನವಾಗಿ ತಗೊಂಡಂಗೆ, ಅಂದರೆ ಖುಷಿ ಬಂದಾಗ ಹಿಗ್ಗುವುದು, ಕಷ್ಟ ಬಂದಾಗ ಕುಗ್ಗುವುದು, ಎರಡು ಆಗಬಾರ್ದು. ನಾವು ಕಷ್ಟ ಬಂದಾಗಲಿ ಸುಖ ಬಂದಂಗಾಗಲಿ ಸರಿಯಾಗಿರಬೇಕು. ಈ ರೀತಿಯಾದಂತಹ ಒಂದು ಸೂಚಕ ಸೂಚನೆ ಯುಗಾದಿಯ ದಿನ, ಅಂದರೆ ವರ್ಷದ ಆರಂಭದ ಪ್ರಥಮ ದಿನದಲ್ಲೇ ನಾವದನ್ನು ಸಂಕಲ್ಪ ಮಾಡಿಕೊಂಡು ಇಡೀ ವರ್ಷದ ಕೊನೆಯವರೆಗೂ ಅದನ್ನು ತಗೊಂಡು ಹೋಗಲಿ ಅನ್ನೋ ಒಂದು ಸೂಚನೆಯಂತೆ ಬೇವು ಬೆಲ್ಲ ತಿನ್ನಬೇಕು ಅಂತ ದೊಡ್ಡವರು ಹೇಳಿದ್ದಾರೆ.
ಬೇಸಿಕ್ ಎಲ್ಲ ವಿಚಾರ ಕವರ್ ಮಾಡೇ ಬಿಟ್ಟು. ಥ್ಯಾಂಕ್ಸಪ್ಪ ಅಕ್ಷಯ್. ನಮ್ಮ ಹರಟೆ ಮುಗಿಸೋ ಹೊತ್ತು ಕಡೆಗೆ ಏನು ಹೇಳಿ ಮುಗಿಸ್ತಿಪ್ಪ ನೋಡಿ, ನಿಂಗೆ ಬಿಟ್ಟಿದ್ದು.
ಇಷ್ಟೆಲ್ಲ ಹೇಳಿದ ಮೇಲೆ ಇನ್ನೇನು ಹೇಳೋದು? ಏ ಯುಗಾದಿ ಅಂದರೆ ಹೊಸ ವರ್ಷ. ಹೊಸ ವರ್ಷದ ದಿನ ಒಂದು ಸಂಕಲ್ಪ ಮಾಡೋಣ, ಮೋಟಿವೇಶನ್ ನಾವು ತಗೊಳ್ಳೋಣ. ಕಂಪ್ಯೂಟ್ರಿಗೆ ರಿಫ್ರೆಶ್ ಅನ್ನೋದು ಒಂದು ಆಪ್ಷನ್ ಇರುತ್ತಲ್ಲ, ಹಂಗೆ ನಮಗೆ ರಿಫ್ರೆಶ್ ಆಗೋದು ಅಂದರೆ ಹೊಸ ವರ್ಷದ ಮೊದಲನೇ ದಿನದಿಂದ ರಿಫ್ರೆಶ್ ಆಗೋದು. ಹಳೇದನ್ನೆಲ್ಲ ಮರೆತು ಹೊಸ ಒಂದು ಒಂದು ಮೋಟಿವೇಶನ್ ತಗೊಂಡು ನಾವು ಜೀವನದಲ್ಲಿ ಸರಿಯಾಗಿ ಸಾಗುತ್ತೇವೆ, ಸಂಪ್ರದಾಯಬದ್ಧರಾಗಿ ಸಂಸ್ಕೃತರ ಸಂಸ್ಕಾರ ಸಹಿತವಾಗಿ ನಾವು ಹಿರಿಯರಿಗೆ ಗೌರವ ಕೊಡ್ತಾ ನಾವು ಸರಿಯಾಗಿ ಸಾಕ್ತೇವೆ ಅನ್ನೋದೊಂದು ಮೋಟಿವೇಶನ್ ಇಟ್ಟುಕೊಂಡು ಮುಂದೆ ಹೋಗಿ ಯುಗಾದಿಯನ್ನು ಆಚರಿಸೋಣ. ಏನು ಹರಟೆ, ಇದೊಂಥರ ಹಾಳು ಹರಟೆನೋ ಒಳ್ಳೆ ಹರಟೆನೋ ಅದು ಕೇಳೋರಿಗೆ ಬಿಟ್ಟಿದ್ದು. ಏನೋ ಸುಮ್ಮನೆ ಹಿಂಗೆ ಕೂತ್ಕೊಂಡು ಸುಮ್ಮನೆ ಬಾಯಿ ಚಪಲಕ್ಕೆ ಅದು ಇದು ಮಾತಾಡೋ ಬದಲು ಯುಗಾದಿ ಬಗ್ಗೆ ಮಾತಾಡೋಣ ಅಂಥೇಳಿ ನಮ್ಮ ಆತ್ಮೀಯ ಗೆಳೆಯರಾದಂತಹ ಆನಂದ್ ಅವ್ರು ಹೇಳಿದಾಗ ಆಯಿತು ಮಾತಾಡಿದ್ರಾತು, ಇದರಿಂದ ಎಷ್ಟು ಮಂದಿಗೆ ಏನು ಗೊತ್ತಾಗ್ತದೋ ಗೊತ್ತಾಗಲಿ, ಏನೂ ಗೊತ್ತಾಗಲ್ಲ ಅಂತಂದ್ರೆ ಕೃಷ್ಣ ಅಂತ ಅನ್ನೋದು ಸುಮ್ಮ ಕುತ್ಕೊಳ್ಳೋಣ ಅಂಥೇಳಿ ಏನೋ ಒಂದು ಮಾಡೇವಿ. ಆಗಲಿ, ಎಲ್ರಿಗೂ ಸಂಸ್ಥೆಯ ಪರವಾಗಿ, Vikasanam Vidyapeethada ಪರವಾಗಿ, ಅದರ ಆಡಳಿತಾಧಿಕಾರಿಗಳಾದಂತಹ ಆನಂದ್ ಅವರ ಪರವಾಗಿ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ದಯವಿಟ್ಟು ಎಲ್ಲರೂ ಕೂಡ Vikasanam Vidyapeethada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಅದರಲ್ಲಿ ಪಕ್ಕ ಪಕ್ಕದಲ್ಲಿ ಬಂದಂತಹ ಬೆಲ್ ಗಂಟೆಯ ಚಿಹ್ನೆಯನ್ನು ಒತ್ತಿರಿ, ನಿಮಗೂ ನೋಟಿಫಿಕೇಷನ್ ಬರುತ್ತೆ. ಇಷ್ಟರವರೆಗೂ ನನ್ನಲ್ಲಿದ್ದ ಕೆಲವೊಂದು ಸ್ವಲ್ಪ ಜ್ಞಾನವನ್ನು ಎಲ್ರಿಗೂ ಹಂಚೋ ಹಂಚಲಿಕ್ಕೆ ಸುಮ್ಮನೆ ಏನೋ ನನಗೇನು ಗೊತ್ತಿರಲಾರ್ದೆ ಎಲ್ಲೋ ವಿಷಯ ತಿಳ್ಕೊಂಡು ಮಾತಾಡಿದ್ದು. ಹಾಗಾಗಿ ಎಲ್ರಿಗೂ ತಿಳಿಸೋ ಹಾಗೆ ಮಾಡಿದಂತಹ ಸಂಸ್ಥೆಯ ಕಾರ್ಯಾಧ್ಯಕ್ಷರು ಎಲ್ಲವೂ ಒನ್ ಆ್ಯಂಡ್ ಆಲ್ ಆದಂತಹ ಆನಂದ್ ಜಮಖಂಡಿ ಅವರಿಗೆ ನಮನಪೂರ್ವಕ ಅಭಿನಂದನೆಗಳನ್ನು ಹೇಳ್ತಾ ಗುರುಗಳಾದ ಪೇಜಾವರ ಶ್ರೀಗಳಿಗೆ ಇಲ್ಲಿಂದನೇ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.